ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ಇಯರಿಂಗ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ನೀವೇನಾದರೂ ಹೊಸದಾಗಿ ವಾಲೆ ಮಾಡಿಸ್ಕೊಬೇಕು ಅಂದರೆ ನೋಡಿ, ಈ ಒಂದು ಡಿಸೈನ್ಸು ಮಾಡಿಸ್ಕೊಳ್ಳಿ. ಈ ರೀತಿಯ ಡಿಸೈನ್ಸು ಯಾರ ಹತ್ರನೂ ಇಲ್ಲ ಅಂದ್ಕೊತೀನಿ. ತುಂಬಾ ಚೆನ್ನಾಗಿದೆ. ಹೊಸದಾಗಿ ಬಂದಿರುವಂಥ ಡಿಸೈನ್ಸು ಟ್ರೆಂಡಿಂಗ್ ಆಗಿದೆ. ನೀವು ನೋಡ್ಬೋದು, ಒಂದು ಸತಿ ಬ್ರೀಫಾಗಿ ನೋಡಿ ಹತ್ರದಿಂದ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಬೇಕಾದರೆ ಸೊ ನೀವೇನಾದರೂ ಇಯರಿಂಗ್ಸ್ನ ಮಾಡಿಸ್ಕೊಬೇಕು ಅಂದರೆ ಡಿಸೈನ್ಸ್ ಸರ್ಚ್ ಮಾಡ್ತಾಯಿದ್ರೆ ನೋಡಿ, ಒಳ್ಳೊಳ್ಳೆ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ. ಒಂದು ಸತಿ ಸ್ಕ್ರೀನ್ಶಾಟ್ ತಕ್ಕೊಂಡು ಸೇವ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂತಹ ವಾಲೆ ಜುಮ್ಕಿ ಅಂತೂ ತುಂಬ ತುಂಬ ಸಖತ್ತಾಗಿದೆ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಹೇಳ್ತಾನೆ ಇರ್ತೀನಿ, ವಾದಿರಾಜ್ ಜ್ಯುವೆಲರ್ಸ್ ಮಂಡಿಪೇಟೆ ಅವರ ಒಂದು ಶಾಪಲ್ಲಿ ತುಂಬ ಅದ್ಭುತವಾದ ಕಲೆಕ್ಷನ್ಗಳನ್ನ ರೆಡಿ ಮಾಡ್ತಾ ಇರ್ತಾರೆ. ಸೊ ನಾನು ಹೇಳೋದೇನಪ್ಪ ಅಂದರೆ, 10 ಗ್ರಾಮಲ್ಲಿ ರೆಡಿಯಾಗಿರುವಂಥ ಈ ಒಂದು ವಾಲೆ ಜುಮ್ಕಿ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ನಿಮ್ಗೇನಾದರೂ ಇಷ್ಟ ಆದರೆ ಸೊ ನೀವು ಒಂದ್ಸರಿ ಶಾಪ್ಗೆ ವಿಸಿಟ್ ಕೊಡಿ. 84 ಆಲ್ಮಾರ್ಕಿಂದ ಮಾಡಿರುವಂತಹ ವಾಲೆ ಜುಮ್ಕಿ ತುಂಬಾ ಚೆನ್ನಾಗಿದೆ. ವಾದಿರಾಜ್ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು ನೀವು ಎಲ್ಲ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲೂ ನೀವು ಸರ್ಚ್ ಮಾಡ್ಬೋದು. ತುಂಬ ಅದ್ಭುತವಾದ ಕಲೆಕ್ಷನ್ಗಳನ್ನ ಕೊಡ್ತಾರೆ ಮತ್ತು 916 ತುಂಬ ಒಂದು ಒಳ್ಳೆ ಚಿನ್ನ ಕೊಡ್ತಾರೆ ಅಂತಲೇ ಹೇಳ್ತೀನಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಈ ಒಂದು ವೆಡ್ಡಿಂಗ್ ಸೆಟ್ಟು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ವಿತ್ ವಾಲೆ ಜುಮ್ಕೆ ನೆಕ್ಲೆಸಿಂದನೂ ಸೇರಿಸಿ ಹೇಳ್ತಾ ಇದ್ದೀನಿ. ತುಂಬ ತುಂಬ ಸಖತ್ತಾಗಿರುವಂತಹ ಕಲೆಕ್ಷನ್ನು, ಅದ್ಭುತವಾದ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಮತ್ತು ಎಲ್ಲ ಒಂದು ಅಡ್ರೆಸ್ಸು ಸಹ ನಾನು ಮೆನ್ಷನ್ ಮಾಡಿದ್ದೀನಿ. ಫೋನ್ ನಂಬರು ಸಹ ಇದೆ. ಈ ರೀತಿಯ ಒಂದು ಮದುವೆಯ ಕಲೆಕ್ಷನ್ ನೀವು ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ಎಷ್ಟು ಚೆನ್ನಾಗಿದೆ ಅಂದರೆ ನೆಕ್ಲೆಸ್ಸು, ಲಾಂಗ್ ಚೈನು, ವಾಲೆ ಜುಮ್ಕೆ ನೋಡ್ಬೋದು ನೀವು. ನಾವು ಒಂದು ಮದುವೆ ಹೆಣ್ಣಿಗೆ ರೆಡಿ ಮಾಡಿದ್ರೆ ಯಾವ ರೀತಿ ಕಾಣಿಸುತ್ತೆ, ಸೊ ಎಷ್ಟು ಎಕ್ಸ್ಟ್ರಾಡನರಿ ಕಾಣಿಸುತ್ತೆ ಅನ್ನೋದನ್ನ ನೀವು ನೋಡ್ಬೋದು. ಅಷ್ಟು ಸಖತ್ತಾಗಿದೆ ಸೆಟ್ ಮಾತ್ರ. ಅದಕ್ಕೋಸ್ಕರ ನಾನು ಸ್ಕ್ರೀನ್ ಮೇಲೆ ಅಡ್ರೆಸ್ ಎಲ್ಲ ಮೆನ್ಷನ್ ಮಾಡಿದ್ದೀನಿ, ಫೋನ್ ನಂಬರ್ ಮೆನ್ಷನ್ ಮಾಡಿದ್ದೀನಿ. ಬೇಕು ಮಾಡಿಸ್ಕೊತೀವಿ ಅಂದರೆ ನೋಡಿ, ಆ ನಂಬರ್ ಕರೆ ಮಾಡಿ ಮತ್ತು ಶಾಪ್ಗೆ ವಿಸಿಟ್ ಕೊಡೋದನ್ನ ಮರಿಬೇಡಿ. ಫ್ರೆಂಡ್ಸ್, ಈಗ ತೋರಿಸ್ತಾ ಇರುವಂಥ ಮುತ್ತಿನ ಸರ ತುಂಬ ಸಿಂಪಲಾಗಿದೆ. ಕೆಲವರು ಮುತ್ತಿನ ಸರ ಬೇಕು, ಚಿನ್ನದಲ್ಲಿ ಮಾಡಿಸ್ಕೊತೀವಿ ಅನ್ನೋರ್ಗೂ ಸಹ 4.5 ಗ್ರಾಮಲ್ಲಿ ರೆಡಿ ಇದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. PSG gold ಅವರ ಕಡೆಯಿಂದ ಆಫರ್ ಇದೆ. ಸೊ ನೀವೇನಾದರೂ ಮಾಡಿಸ್ಕೊಬೇಕಂದ್ರೆ 4 ಗ್ರಾಮಿಗೆ ಮಾಡಿಸ್ಕೊಳ್ಳಿ. ಫೋನ್ ನಂಬರು ಸ್ಕ್ರೀನ್ ಮೇಲೆ ಕಾಣ್ತಾ ಇದೆ ನೋಡಿ.